ಹಲೋ ಫ್ರೆಂಡ್ಸ್, ಕರ್ನಾಟಕದಲ್ಲಿ ಇಂದಿಗೂ ಟಾಪ್ 1 ಹೀರೋ ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು D Boss Darshan ಅವರ ಹೆಸರು. ಹೌದು, ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ಲವೇ ಇಲ್ಲ. ಇವರ ಸಹಾಯ ಮಾಡುವ ಗುಣ ಹಾಗೂ ಇವರ ಆ್ಯಟಿಟ್ಯೂಡ್ ಅಂದರೆ ಇವರ ಅಭಿಮಾನಿಗಳಿಗೆ ಎಲ್ಲಿಲ್ಲದ ಪ್ರೀತಿ. D Boss ಅವರು ಹೆಚ್ಚಾಗಿ ಯಾರ ಜೊತೆ ಕೂಡ ಸ್ನೇಹ ಮಾಡಲ್ಲ, ಮಾಡಿದರೆ ಅವರ ಜೊತೆ ಸದಾ ಇರ್ತಾರೆ. ಇದೇ ಅವರ ಒಳ್ಳೆ ಗುಣ ಅಂತ ಹೇಳ್ಬೋದು. ಇಡೀ ಸ್ಯಾಂಡಲ್ವುಡ್ ಮೆಚ್ಚಿದ ಸ್ನೇಹ ಯಾವುದಪ್ಪ ಅಂದರೆ ಕಿಚ್ಚ ಸುದೀಪ್ ಹಾಗೂ ದರ್ಶನ್ ಅವರ ಸ್ನೇಹ. ಹೌದು, ಸ್ನೇಹಿತರಂದರೆ ಹೀಗೆ ಇರಬೇಕಪ್ಪ ಅಂತ ತುಂಬ ಜನ ಮಾತನಾಡಿಕೊಂಡಿದ್ರು. ಆ ರೀತಿ ಕಿಚ್ಚ ಸುದೀಪ್ ಹಾಗೂ ದರ್ಶನ್ ಅವರ ಸ್ನೇಹ ಇತ್ತು. CCLನಲ್ಲೂ ಕೂಡ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಳ್ತಿದ್ರು ಹಾಗೂ ಎಲ್ಲೇ ಹೋದರೂ ಕೂಡ ಇಬ್ಬರು ಜೊತೆಯಾಗಿಯೇ ಹೋಗ್ತಿದ್ರು. ಇವರಿಬ್ಬರು ಜೊತೆಯಾಗಿ ಹೋಗ್ತಾ ಇದ್ದರೆ ಅಲ್ಲಿ ತಡೆಯೋರು ಯಾರೂ ಇರ್ತಾ ಇರಲಿಲ್ಲ. ಈಗ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಅದೇನಪ್ಪ ಅಂದರೆ ಯುಗಾದಿ ಪ್ರಯುಕ್ತ ಕಿಚ್ಚ ಸುದೀಪ್ ಅವರು ದರ್ಶನ್ ಮಗನಿಗೆ ಕವಾಸ್ಕಿ ನಿಂಜ ಬೈಕನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಅದನ್ನು ಕೊಂಡು ಖುದ್ದು ವಿಜಯಲಕ್ಷ್ಮಿ ಅವರು ಕೂಡ ಶಾಕ್ ಆಗಿ ಹೋಗಿದ್ದಾರೆ. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು ಕಿಚ್ಚ ಸುದೀಪ್ ಹಾಗೂ ದರ್ಶನ್ ಅವರ ಸ್ನೇಹ ಈಗಲೂ ಕೂಡ ಅದೇ ರೀತಿ ಇದೆ ಅಂತ. ಯಾರು ಎಷ್ಟೇ ಕಾಂಟ್ರವರ್ಸಿಗಳನ್ನು ಮಾಡಿದರೂ ಕೂಡ ಕಿಚ್ಚ ಸುದೀಪ್ ಹಾಗೂ ದರ್ಶನ್ ಅವರ ಸ್ನೇಹ ಸದಾ ಹೀಗೆ ಇರುತ್ತೆ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.